ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಅದ್ದೂರಿ ಅರ್ಥಪೂರ್ಣ ಗಾಂಧಿನಗರ ಕಸಾಪ ಸಮ್ಮೇಳನ. ಗಾಂಧಿನಗರ ಶಾಲಾ ಉದ್ಯಾನವನ ಕಾಮಗಾರಿಗೆ STS ಭೂಮಿ ಪೂಜೆ. ಸುಪ್ರನಾಟ್ಯ ದರ್ಪಣ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ. ಬಂಟರ ಸಂಘಕ್ಕೆ ಕೆಂಗೇರಿ ಉಪನಗರದ ಪ್ರತಾಪಶೆಟ್ಟಿ ಆಯ್ಕೆ. ಮಾಧ್ಯಮ ಸಲಹೆಗಾರ KV Prabhakar ಜೊತೆ ಕೊಡಗು ಪತ್ರಿಕೋದ್ಯಮ ವಿದ್ಯಾರ್ಥಿಗಳ ಚರ್ಚೆ. ಸರ್ಕಾರಿ ಮುದ್ರಣಾಲಯ ನಿವೃತ್ತ ನೌಕರರಿಗೆ ಬೀಳ್ಕೊಡುಗೆ. ಕದ ತಟ್ಟಿದ ಕಾಂಗ್ರೆಸ್ಸಿಗರಿಗೆ ಕದ ತೆರೆಯುವುದೇ ಮುಚ್ಚುವುದೇ? ಬೆಂಗಳೂರು ನಗರ ಜಿಲ್ಲೆಯ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ 5ನೇ ಸಾಹಿತ್ಯ ಸಮ್ಮೇಳನ ಅತ್ಯಂತ ಅದ್ದೂರಿ ಹಾಗೂ ಅರ್ಥಪೂರ್ಣವಾಗಿ ನೆರವೇರಿತು. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಗೌಡಗೆರೆ ಮಾಯುಶ್ರೀ ಅವರ ನೇತೃತ್ವದಲ್ಲಿ ನಡೆದ ಸಮ್ಮೇಳನ ಮಾದರಿ ಸಮ್ಮೇಳನವಾಗಿ ರೂಪುಗೊಂಡಿತು. ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸಮ್ಮೇಳನ ಉದ್ಘಾಟಿಸಿದರು. ಸಮ್ಮೇಳನ ಅಧ್ಯಕ್ಷರಾಗಿ ವಿ ರಾಣಿ ಗೋವಿಂದರಾಜು ಮಾತನಾಡಿದರು. ಸಮ್ಮೇಳನದಲ್ಲಿ ದಿನೇಶ್ ಗುಂಡೂರಾವ್ ಮಾತನಾಡಿ, ಪ್ರಾಚೀನ ಭಾಷೆಗಳಲ್ಲಿ ಒಂದಾದ ಕನ್ನಡ ಯುವಜನರು ಕನ್ನಡ ಸೇವೆಗೆ ಮುಂದಾಗಬೇಕು ಎಂದು ಕರೆ ನೀಡಿದರು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡುವಂತಾಗಬೇಕು ಎಂದು ಸಮ್ಮೇಳನಾಧ್ಯಕ್ಷೆ ವಿ ರಾಣಿ ಗೋವಿಂದರಾಜು ಅಭಿಪ್ರಾಯಪಟ್ಟರು. ಸಮ್ಮೇಳನಕ್ಕೂ ಮುನ್ನ ಶ್ರೀರಾಮಪುರದ ವೃತ್ತದಿಂದ ಶೇಷಾದ್ರಿಪುರಂ ಕಾಲೇಜಿನವರೆಗೆ ಸಮ್ಮೇಳನ ಅಧ್ಯಕ್ಷರ ಅದ್ದೂರಿ ಮೆರವಣಿಗೆ ನಡೆಯಿತು. ಸಮ್ಮೇಳನದಲ್ಲಿ ಕವಿಗೋಷ್ಠಿ, ಕನ್ನಡ ನಾಳೆಗಳು ಹೇಗಿರಬೇಕು ಹಾಗೂ ಸರ್ವಜನಾಂಗದ ಶಾಂತಿಯ ತೋಟ ಗಾಂಧಿನಗರ ಕ್ಷೇತ್ರ ಕುರಿತಂತೆ ವಿವಿಧ ಗೋಷ್ಠಿಗಳು ನಡೆಯಿತು. 50ಕ್ಕೂ ಹೆಚ್ಚು ಸಾಧಕರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
ನಮ್ಮೆಲ್ಲರ ಆದ್ಯ ಕರ್ತವ್ಯ, ನಮ್ಮೆಲ್ಲರ ಅದು ಜವಾಬ್ದಾರಿ ಮತ್ತು ಕರ್ತವ್ಯ ಅದನ್ನು ಮಾಡಬೇಕಾಗ್ತದೆ. ಇವತ್ತು ಬಹಳ ಚೆನ್ನಾಗಿ ಇವತ್ತು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇನ್ನು ಅನೇಕ ಗೋಷ್ಠಿಗಳಿದೆ ಮತ್ತು ನಮ್ಮ ಜನನು ಕೂಡ ಎಲ್ಲ ಇಲ್ಲೇ ಇದ್ದು ಅದರಲ್ಲಿ ಭಾಗವಹಿಸಬೇಕು. ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ, ಹೋಗಿ ನಾನು ವಾಪಸ್ ಬರ್ತೀನಿ. 1 ಗಂಟೆ ಕಾಲ ಇರೋದಿಲ್ಲ, ಯಾಕಂದ್ರೆ ಅದು ಒಂದು ಮೊದಲೇ ಒಪ್ಕೊಂಡ್ಬಿಟ್ಟಿದೆ ಕಾರ್ಯಕ್ರಮ.
ಇಂತಹ ಸಾಹಿತ್ಯ ಸಮ್ಮೇಳನಗಳು ಕೇವಲ ನುಡಿಜಾತ್ರೆಗಳಾಗದೆ ನುಡಿಯನ್ನು ಕಟ್ಟುವ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಗಳಾಗಿ, ಕಾರ್ಯಚಟುವಟಿಕೆಗಳಾಗಿ ರೂಪಿತವಾಗಲಿ. ಮುಂದಿನ ತಲೆಮಾರಿಗೆ, ನಮ್ಮ ಉತ್ತರಾಧಿಕಾರಿಗಳಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಜನಾಂಗಕ್ಕೆ ಇಂತಹ ಕಾರ್ಯಕ್ರಮಗಳು.
ನೀವು ಕಣ್ಣು ಮುಚ್ಕೊಂಡು ಮಾಡಬೇಕಾಗಿಲ್ಲ, ಸರ್ವೆ ಮಾಡಿ, ಸಮೀಕ್ಷೆ ಮಾಡಿ. ಬೆಂಗಳೂರಿನಲ್ಲಿ ಎಷ್ಟು ಉದ್ಯಮಗಳಿದೆ, ಎಷ್ಟು ಉದ್ಯಮಗಳಲ್ಲಿ, ಈ ಇಷ್ಟು ಉದ್ಯಮಗಳಲ್ಲಿ ಎಷ್ಟು ಲಕ್ಷ ಜನ ದುಡಿತಾ ಇದ್ದಾರೆ, ಹಾಗೆ ದುಡಿಯುವವರಲ್ಲಿ ಕನ್ನಡಿಗರು ಎಷ್ಟು ಮಂದಿ ಇದ್ದಾರೆ, ಬೇರೆ ಭಾಷಿಕರು ಯಾರು ಎಷ್ಟು ಮಂದಿ ಇದ್ದಾರೆ, ಒಂದು ಲೆಕ್ಕ ತಗೊಳ್ಳಿ ನೀವು. ಪ್ರತಿಯೊಂದು ವೈಜ್ಞಾನಿಕವಾಗಿ ಆಗ್ಬೇಕು ಅಲ್ವಾ? ನಾವು ಕಣ್ಣು ಮುಚ್ಕೊಂಡು ನಾವು ಕನ್ನಡದ ಬಗ್ಗೆ ಮಾತಾಡೋದು ಬೇಡ. ನಾವು ಆ ಅಧ್ಯಯನ ಮಾಡಿ ಒಂದು ತಿಂಗಳಲ್ಲಿ ಒಂದು ವರದಿ ತಗೊಳ್ಳಿ. ತಿಂಗಳು ಬೇಕಾಗಿಲ್ಲ, ಒಂದು.
ಪ್ರಾಥಮಿಕ ಶಾಲೆಯಿಂದ ಕಾಲೇಜಿನವರೆಗೂ ಇಂಗ್ಲಿಷ್ ಮೀಡಿಯಂ ಜಾಸ್ತಿ ಹೆಚ್ಚಾಗಿರೋದ್ರಿಂದ ಅದನ್ನು ಎಳೆ ಎಳೆಯಾಗಿ ತಿಳ್ಕೊಂಡು, ಯಾಕಂದ್ರೆ ಪತ್ರ. ಹಾಗೆ ಡಾಕ್ಟರ್ BS Ashok Kumar ಅವರಿಗೆ.
ಜನಾಂಗದ ಶಾಂತಿಯ ತೋಟ ಅನ್ನಂಥದ್ದು ಬಹುಶಃ ಇಡೀ ಜಗತ್ತಿನಲ್ಲಿಯೇ ಪಸರಿಸಿದೆ. ಕನ್ನಡಿಗರ ಔನ್ನತ್ಯವನ್ನು, ಕನ್ನಡಿಗರ ಔದಾರ್ಯವನ್ನು, ಈ ನಮ್ಮ ನಾಡಿನಲ್ಲಿ ವಾಸ ಮಾಡ್ತಾ ಇರುವಂತಹ ಎಲ್ಲ ಸಹಭಾಷಿಕರ ಶಾಂತಿ ನೆಮ್ಮದಿಯನ್ನು ನೋಡಿದಾಗ, ಅವರ ಒಳಗೊಳ್ಳುವಿಕೆಯನ್ನು ನೋಡಿದಾಗ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂತಹ ರಸಋಷಿ ಕುವೆಂಪು ಅವರ ನುಡಿಯನ್ನು ನಾವು ಓದೋದಲ್ಲ, ನಾವು ಬಾಳ್ತಾ ಇದ್ದೇವೆ ಅಂತ ಹೇಳೋ ಮಾತನ್ನು ಹೇಳ್ತಾ, ಈಗ ವೇದಿಕೆಯಲ್ಲಿ ನಮ್ಮ ಮಾರ್ಗದರ್ಶಿಗಳಾದ ರಾಮಣ್ಣ ಸರ್.
ಬಂತು. ಆ ಮೆರವಣಿಗೆ ಭಾಗವಾಗಿ ಪ್ರಯೋಗಾಲಯ ಥರನೇ ನೋಡಿದಂಥ ಈ ನಮ್ಮ ಇಂದಿರಾರಾಣಿ ಜಲಮದ್ದಿನಿ ಸಾಹಿತಿಗಳಿಗೆ ಧನ್ಯವಾದಗಳು. ಹಾಗೆ ಮುಂದಿನ ಉಪನ್ಯಾಸಕರು ಡಾಕ್ಟರ್.
ಬೇರೆ ಪ್ರಾದೇಶಿಕತೆಯಿಂದ ಬಂದವರಾಗ್ಬೋದು, ಪ್ರಾಂತ್ಯಗಳಿಂದ ಬಂದವರಾಗ್ಬೋದು, ಕನ್ನಡವನ್ನ ಮಾತೃಭಾಷೆ ಎಂದು ಭಾವಿಸುತ್ತಲೇ ತಮ್ಮ ಭಾಷೆಯನ್ನ ಮನೆ ಭಾಷೆ ಎಂದು ಯಾಕೆ ಭಾವಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ? ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ ಅಂತ ನನಗೆ ಅನಿಸ್ತದೆ. ಆಮೇಲೆ ಸಹಜವಾಗಿಯೇ ಕನ್ನಡಿಗರೇ ಕನ್ನಡವನ್ನ ಮಾತನಾಡ್ತಿಲ್ಲ ಎಂಬಂಥದ್ದು ಒಂದು ಸನ್ನಿ ರೋಗ ಅದು.
ಸಾಹಿತ್ಯ ಸಮಾವೇಶದಲ್ಲಿ ಈ ರೀತಿಯ ಮಾತುಗಳು ಆಡೋದು ಸರಿಯಾ ಅನ್ನುವಂಥ ಒಂದು ಅನುಮಾನಗಳು ನಿಮಗೆ ಬರಬಹುದು. ಆದರೆ ಗಾಂಧಿ ಮತ್ತು ಗೋಡ್ಸೆ ಒಟ್ಟಿಗೆ ಬದುಕಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಗಾಂಧಿ ಇರ್ತಾರೋ ಅಲ್ಲಿ ಸೌಹಾರ್ದತೆ ಇರುತ್ತೆ, ಅಲ್ಲಿ ಜಾತ್ಯತೀತತೆ ಇರುತ್ತೆ, ಅಲ್ಲಿ ಬದುಕುವ ಎಲ್ಲ ಅವಕಾಶಗಳಿರ್ತವೆ. ಆದರೆ ಇವತ್ತು ಗಾಂಧಿ ಮತ್ತು ಗೋಡ್ಸೆಯ ನಡುವಿನ ಈ ಅಂತರಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಸೊ ಹಾಗಾಗಿ ಗಾಂಧಿನಗರವನ್ನು ಉಳಿಸ್ಕೊಳ್ಳೋದು ಅಂತ ಹೇಳಿದ್ರೆ
ಮನೋಭಾವವನ್ನು ಖಂಡಿಸ್ತಾ ಇವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಗೌಡಗೆರೆ ಮಾಯಿಶ್ರೀಯವರು ಈ ಒಂದು ಇದನ್ನು ಸಮ್ಮೇಳನವನ್ನು ಯಶಸ್ವಿಯಾಗಿ ಸಂಘಟಿಸಿದ್ದಾರೆ. ಮತ್ತು ಯಾವುದೇ ಮಹೇಶ್ ಜೋಶಿಯವರ ಕಿರುಕುಳಗಳ ಸಹಿಸಿಕೊಂಡು ಕೂಡ
ಜಗದೀಶ್ ಅವರು ನಿರ್ದೇಶನದಲ್ಲಿ ಮೂಡಿಬರತಕ್ಕಂಥ ಒಂದು ಕನ್ನಡ ಗೀತೆಗೆ ನೃತ್ಯ. ದಯಮಾಡಿ ಎಲ್ಲ ವೇದಿಕೆ ಮೇಲೆ ಬರಬೇಕು. ಪುಟಾಣಿ ಬಟಾಣಿಗಳು ಜೋರಾದ ಚಪ್ಪಾಳೆ ಮುಖಾಂತರ ವೇದಿಕೆಗೆ ಸ್ವಾಗತ. ಶ್ರೀಮತಿ ರೇಖಾ ಜಗದೀಶ್ ನಿರ್ದೇಶನದಲ್ಲಿ ಮೂಡಿಬರತಕ್ಕಂಥ ಕನ್ನಡ ಗೀತೆಗಳ ನೃತ್ಯ ಮಕ್ಕಳು ವೇದಿಕೆ ಮೇಲೆ ಬರಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಮಾಡಬೇಕಾದ್ರೆ ನಮಗೆ ಮಾಹಿತಿ ಬಂದಿರುತ್ತೆ. ಆ ಕ್ಷಣದಿಂದ ನಾವು ಕವಿತೆಯನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡಬೇಕು. ಯಾವ ಕಾರ್ಯಕ್ರಮ, ಏನು ಕಾರ್ಯಕ್ರಮ, ಯಾವ ಉದ್ದೇಶಕ್ಕೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಯಾವ ಉದ್ದೇಶಕ್ಕೆ ಕವಿಗೋಷ್ಠಿಯನ್ನು ಮಾಡ್ತಾ ಇದ್ದಾರೆ, ಅದನ್ನು ಮನಸ್ಸಲ್ಲಿಟ್ಟುಕೊಂಡು, ಜೊತೆಗೆ ಈಗಿನ ಪರಿಸ್ಥಿತಿ ಅಂದರೆ ಆ ಸಮಯ, ಆ ಸಂದರ್ಭ, ಸಮಾಜದಲ್ಲಿ ಏನು ನಡೀತಾ ಇರುತ್ತೆ, ಆ ಸಮಾಜದಲ್ಲಿ ನಡೆಯುವಂತಹ ಅಂಕು ಡೊಂಕುಗಳನ್ನು, ಏರುಪೇರುಗಳನ್ನು, ಅಸ್ತವ್ಯಸ್ತವಾಗಿರುವ ಒಂದು ಸನ್ನಿವೇಶವನ್ನು ಚಿತ್ರ ರೂಪದಲ್ಲಿ ಆ ಕವಿ ಚಿತ್ರಿಸಿಕೊಂಡು ಅದನ್ನು ಕವಿತೆಯಾಗಿ ರೂಪಿಸ್ಕೋಬೇಕು. ಅದನ್ನು ಹೊಸದಾಗಿ ಕವಿತೆಯನ್ನು ರೂಪಿಸಿಕೊಂಡು ಆ ಕವಿಗೋಷ್ಠಿಗೆ ಬಂದು ತಾನು ಇತ್ತೀಚೆಗೆ ಅಥವಾ ಹೊಸದಾಗಿ ಬರೆದಂಥ ಕವಿತೆಯನ್ನು ವಾಚನ ಮಾಡಬೇಕು. ಅದು ಕವಿಗೋಷ್ಠಿಯಲ್ಲಿ ಕವಿತೆಯನ್ನು ವಾಚನ ಮಾಡುವ ವಿಧಾನ. ಇದು ಯಾಕೆ ನಾನು ಹೇಳ್ತೀನಿ ಅಂತಂದರೆ, ಯಾವುದೋ ಒಂದು ವರ್ಷ 2 ವರ್ಷದಿಂದ ಬರೆದಿರುವಂಥ ಕವಿತೆಯನ್ನು, ಕವನವನ್ನು ಪುಸ್ತಕ ನೋಡ್ಕೊಂಡು ನಾವು ಓದ್ಬಿಟ್ರೆ ಅದು ಕವಿಗೋಷ್ಠಿಯ ಕವಿತೆ ಅಲ್ಲ, ಅದು ಯಾವತ್ತೋ ಬರೆದಿರುತ್ತೆ.
ಕನ್ನಡದ ಮನಸ್ಸುಗಳಿಗೆ ನುಡಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು. ನಾನು ಈ ಕಾರ್ಯಕ್ರಮಕ್ಕೆ ಬರಲು ಮುಖ್ಯ ಕಾರಣಕರ್ತರಾದಂತಹ ಸಹೃದಯಗಳು ಆದಂತಹ ಶ್ರೀಯುತ ಗೌಡ್ಗೆರೆ ಮಹೇಶ್ರೀ ಅವರಿಗೆ ಹಾಗೂ ಸಹೃದಯಗಳಾದಂಥ ಭೀಮ್ಜಿ ಅವರನ್ನು ಹಾಗೂ ಗೆಳೆಯ ಕದಂಬ ಶ್ರೀನಿವಾಸ್ ಅವರನ್ನು ಅತ್ಯಂತ ಪ್ರೀತಿಯಿಂದ ಇಲ್ಲಿ ನೆನೀತ ನನ್ನ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಉತ್ಸವ ಮೂರ್ತಿ, ಉತ್ಸವ ಮೂರ್ತಿಗಳು ಅಂತ ಕವಿತೆಯ ಶೀರ್ಷಿಕೆ. ಬರವಣಿಗೆಗಿಂತ ಮೆರವಣಿಗೆಗಂತ ಬಂದವರು ಇಲ್ಲಿ ನಾವು, ಬರವಣಿಗೆ.
ನದಿಗಳ ತಂಪವ ನಲಿಯಲು ಸಿರಿಗಂಧದ ಸಿಂಧೂರವೇ ಕನ್ನಡ ನಾಡು ಕರುನಾಡು. ಇತಿಹಾಸದ ಪುಟದಾಳ್ವಿಕೆಯ ತಿರುವುತಿರೆ ತ್ರಿಕಾಲ ಚರಿತ್ರೆಯ, ಇತಿಹಾಸದ ಪುಟದಾಳ್ವಿಕೆಯ ತಿರುವುತಿರೆ ತ್ರಿಕಾಲ ಚರಿತ್ರೆಯ ಅಚ್ಚಳಿಯದ ಶಾಸನಗಳಲ್ಲಿ ತೋರುತ್ತಿದೆ ಭವ್ಯತೆಯ ಜೀವಂತ ನಮ್ಮ ನಾಡು ಕರುನಾಡು. ಕನಕರಿಂದ ಪುರಂದರ ತನಕ, ಕನಕರಿಂದ ಪುರಂದರ ತನಕ, ಪಂಪನಿಂದ ಕುವೆಂಪು ತನಕ, ಕುವೆಂಪುರಿಂದ ಯುವ.
ನಲಿವಲಿ ಮಿಂದು ಜೀವ ಚಿಲುಮೆಲಿ ಕಲೆತು ಸದಾ ನೀ ಹಾಡು ಕೋಗಿಲೆ. ಚೂತ ಚಿಗುರನು ತಿಂದು ಎಲ್ಲ ನೋವನ್ನು ಕೊಂದು ಜಗದ ನಲಿವಲಿ ಮಿಂದು ಜೀವ ಚಿಲುಮೆಲಿ ಕಲೆತು ಸದಾ ನೀ ಹಾಡು ಕೋಗಿಲೆ.
ಸುಸ್ವರದ ರಾಗದಲ್ಲಿ ಅಪಸ್ವರವು ಬಾರದಂತೆ ಕೊರಳ ಶ್ರುತಿಯ ಇಂಪಿನಲಿ
ಎಂದರೆ ಬರೀ ನುಡಿಯಲ್ಲ, ಕನ್ನಡ ಎಂದರೆ ಬರೀ ನುಡಿಯಲ್ಲ, ಇದ ಬಲ್ಲವನೇ ಬಲ್ಲ. ಕನ್ನಡದಲ್ಲಿ ಎಷ್ಟೊಂದು ಬಗೆ, ಇದಕ್ಕಿಲ್ಲ ಯಾರ ಹಾಗೆ. ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ನಮಗೆಲ್ಲರಿಗೂ ಇರಲೊಂದು ಸುಂದರ ಕನ್ನಡ. ನೆರೆಹೊರೆಯವರನ್ನು ಪ್ರೀತಿಸಿ.
ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಊಡೆ ಪಿ ಕೃಷ್ಣ, ಬೆಂಗಳೂರು ನಗರ ಜಿಲ್ಲಾ ಕಸಾಪ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕೆಂಗೇರಿ ಉಪನಗರದ ಗಾಂಧಿನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಪಕ್ಕದಲ್ಲಿ ಮಕ್ಕಳ ಆಟದ ಉದ್ಯಾನವನ ನಿರ್ಮಾಣಕ್ಕೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಭೂಮಿ ಪೂಜೆ ನೆರವೇರಿಸಿದರು. ಸಾಮಾಜಿಕ ಹೋರಾಟಗಾರ ಚಾಮುಂಡಿ ಶಿವಕುಮಾರ್ ಈ ಸಂದರ್ಭದಲ್ಲಿ ಸೋಮಶೇಖರ್ ಅವರ ಕಾರ್ಯವೈಖರಿ ಕುರಿತಂತೆ ಮಾತನಾಡಿ, ಪಕ್ಷಾತೀತವಾಗಿ ಸೋಮಶೇಖರ್ ಅವರನ್ನು ಅಭಿನಂದಿಸಬೇಕು, ಬೆಂಬಲಿಸಬೇಕು ಎಂದು ಹೇಳಿದರು. ಚುನಾವಣೆ ಇನ್ನು 4 ವರ್ಷ ಬಾಕಿ ಇದ್ದು, ಚುನಾವಣೆಯ ದೃಷ್ಟಿಕೋನದಿಂದ ಅಲ್ಲದೆ ಸೋಮಶೇಖರ್ ಅವರ ಸಮಗ್ರ ಅಭಿವೃದ್ಧಿಗೆ ಸರ್ವರು ಬೆಂಬಲಿಸಬೇಕು ಎಂದು ತಿಳಿಸಿ ಅಭಿವೃದ್ಧಿಯ ಕಾರ್ಯಗಳನ್ನು ವಿವರಿಸಿದರು.
ಎಲೆಕ್ಷನ್ 4 ವರ್ಷ ಇದೆ. ಈ 4 ವರ್ಷ ಇದು ಇವತ್ತು ಒಂದು ಮಕ್ಕಳು ಪಾರ್ಕ್ ಮಾಡ್ಕೊಡ್ತಾವ್ರೆ, ಒಂದು ಹೆರಿಗೆ ಹಾಸ್ಪಿಟ್ಲು ಮಾಗಡಿಯಿಂದ ಹಿಡಿದು ಇಲ್ಲಿ ಕನಕಪುರ ರೋಡು, ಆರೋಹಳ್ಳಿ ಎಲ್ಲರಿಗೂ ಉಪಯೋಗ ಆಗುವಂಥದ್ದು ನಮ್ಮ ಶಾಸಕರು ಮಾಡ್ಕೊಡ್ತಾವ್ರೆ. ಆಮೇಲೆ ಒಂದು ಗೌರ್ಮೆಂಟ್ ಕಾಲೇಜು, ಅದು ಎಷ್ಟು ಕಷ್ಟ ಇದೆ ಆ ಜಾಗದ್ದು ಅನ್ನೋದು ಅದು MLA ಅವರು ಓಡಾಡ್ತಾವ್ರೆ, ಅವ್ರಿಗೆ ಗೊತ್ತು. ನಾವು ಇಲ್ಲಿ ಏನಂದ್ರೆ ಓಟು ನೀವು ನಮಗೆ ನಮ್ಮ MLA ಅವರು ಇನ್ನು 4 ವರ್ಷ ಎಲೆಕ್ಷನ್ ಇದೆ, ಕೆಲಸ ಮಾಡಿದ್ರೆ ಓಟ್ ಹಾಕಿ, ಅವ್ರು ಯಾವ ಪಕ್ಷ ಗಿಕ್ಷ ಅಂತಲ್ಲ. ಇವತ್ತು ಒಂದು ಮಕ್ಕಳು ಪಾರ್ಕು ಮಾರ್ಚಲ್ ಮಾಡಿದ್ರು, ಆಮೇಲೆ ಎಲೆಕ್ಷನ್ ಬಂತು, ನೀರಿಗೆ ತೊಂದರೆ ಆಗೋಗ್ಬಿಡ್ತು, ಎಲ್ಲಾರು ಬಂದು ನೀರು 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 ಅಂದ್ರು. ಆ ಇದರಿಂದ ಈ ಪಾರ್ಕ್ ಕೆಲಸ ಮಾಡೋಕ್ಕಾಗಿಲ್ಲ. ಇವತ್ತು ಒಂದು ಮಕ್ಕಳು ಪಾರ್ಕು ಇಲ್ಲಿ ಎಷ್ಟು ಗಲೀಜಾಗಿತ್ತು, ಇಲ್ಲಿ ಒಂದು ಸ್ಕೂಲ್ಗೂ ಆಗ್ತದೆ, ಇಡೀ ಗಾಂಧಿನಗರ ಬಡಾವಣೆಗೆ ಮಕ್ಕಳಿಗೆ ಆಟ ಆಡುವಂಥ ಪಾರ್ಕ್ ಮಾಡ್ಕೊಡ್ತಾರೆ. ನಾನು ಇಲ್ಲಿ ಹೇಳೋದೇನಂದ್ರೆ, ಯಾರೇ ಇರಲಿ, ಯಾವ ದಾನ ಪಕ್ಷ ಇರಲಿ, ಎಲ್ಲ ಅವ್ರ ಪಕ್ಷ ಎಲ್ಲ ಮನೆಯೊಳಗಡೆ ಇಟ್ಕೊಳ್ಳಿ. ಈ ಪಾರ್ಕು, ಹೆರಿಗೆ ಹಾಸ್ಪಿಟ್ಲು, ಸ್ಕೂಲು, ಕಾಲೇಜು ಎಲ್ಲ ನಾವು ಇಲ್ಲದೆ ಹೋದ್ರೂ ಇನ್ನೂ 100 ವರ್ಷ ಕಾಲ ಇರುವಂಥದ್ದು, ಅಂಥದ್ದು ಒಳ್ಳೆ ಕೆಲಸ ಮಾಡ್ತಾವ್ರೆ. ದಯವಿಟ್ಟು ನಾವು ಮನವಿ ಮಾಡೋದೇನಂದ್ರೆ, ನಮ್ಮ ಶಾಸಕರಾದ STS ರವ್ರ ಜೊತೆ ನೀವು ನಿಂತ್ಕೊಳ್ಳಿ. ನೀವು
ಹಂಗೆ ಹಂಗೆ ಒಂಚೂರು ಅಲ್ಲೋಗಿ ನಿಂತ್ಕೋಗ್ರ.
ಬರ್ಬೇಕು.
ನೋಡ್ರಿ ಎಲ್ಲ ಈ ಕಡೆ. ಹಾ, ಮೂರ್ತಣ್ಣ ಒಂಚೂರು ಹಿಂದೆ ಬಾ.
ಅನುಪಮ ಮೇಡಮ್ ಅವರೇ, ನಿಮ್ ಟೀಮ್ ಒಂದು ಫೋಟೋಗೆ.
ಈಗ ಮಹಿಳೆಯರೆಲ್ಲ ಫೋಟೋ.
ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ ವೈ ಕೃಷ್ಣ, ಕಸ್ತೂರಿ ಶಿವಕುಮಾರ್, ಹರೀಶ್ ಕುಮಾರ್, ಅನುಪಮಾ ಪಂಚಾಕ್ಷರಿ, ಲಕ್ಷ್ಮೀ ಪ್ರಭು, ಮೈಲಸಂದ್ರದ ನಾಗರಾಜ್, ಮಂಜುನಾಥ್, ನಿಖಿಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವಿಶ್ವೇಶ್ವರಯ್ಯ ಬಡಾವಣೆಯ ಸುಪ್ರನಾಟ್ಯ ದರ್ಪಣ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ನಟ ವಿಕ್ರಮ್ ಸೂರಿ ಪಾಲ್ಗೊಂಡಿದ್ದರು.
ಬೆಂಗಳೂರಿನ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿನ ಸುಪ್ರ ನಾಟ್ಯ ದರ್ಪಣ ಶಾಲೆಯಲ್ಲಿ ಗುರುಪೂರ್ಣಿಮಾ ಪ್ರಯುಕ್ತ ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗುರು ವಿದೂಷಿ ಶ್ರೀ ರೂಪಶ್ರೀ ಅರವಿಂದ್ ರವರಿಗೆ ಸುಪ್ರನಾಟ್ಯ ದರ್ಪಣದ ವಿದ್ಯಾರ್ಥಿಗಳು ಗುರುಪೂಜೆ ಮಾಡುವ ಮೂಲಕ ಗುರುವಂದನೆಯನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ನಾಟ್ಯಶಾಸ್ತ್ರದ ವಿವಿಧ ಹಂತಗಳನ್ನು ಪ್ರವೇಶಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಿರುತೆರೆ ಹಾಗೂ ಹಿರಿತೆರೆಯ ಪ್ರಸಿದ್ಧ ಕಲಾವಿದರಾದ ಶ್ರೀ ವಿಕ್ರಮ್ ಸೂರಿ ಹಾಗೂ ಶ್ರೀಮತಿ ನಮಿತಾ ದಂಪತಿಗಳು ಭಾಗವಹಿಸಿದ್ದರು. ಇವರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಾ, ತಮ್ಮ ಮಕ್ಕಳನ್ನು ಅವರ ಮನೋ ಅಭಿಲಾಷೆಗೆ ತಕ್ಕಂತೆ ಸ್ವತಂತ್ರ ನೀಡಿ ಸುಪ್ತವಾಗಿರುವ ಅವರ ಪ್ರತಿಭೆಯನ್ನು ಹೊರತೆಗೆಯಲು ಪ್ರಯತ್ನಿಸಿ, ಯಾವುದೇ ಒತ್ತಡಗಳಿಲ್ಲದೆ ಅವರ ಜೀವನ ಆರಿಸಿಕೊಳ್ಳಲು ಅವಕಾಶ ನೀಡಿರೆಂದು ಪೋಷಕರಿಗೆ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಗುರು ಸುಷ್ಮಾ ಹಾಗೂ ಕಲಾಸಕ್ತರಾದಂತಹ ವಂಶಿ, ವಿದ್ಯಾರ್ಥಿಗಳಾದಂತಹ ಚಾಂದಿನಿ, ಅದಿತಿ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ರಿಯಾಲಿಟಿ ಶೋಸ್ ಅದನ್ನ ನೋಡ್ಬಿಟ್ಟು ನನ್ನ ಮಗ ಹೀಗೆ ಮಾಡಬೇಕು, ನನ್ನ ಮಗಳು ಹೀಗೆ ಮಾಡಬೇಕು ಅಂತ ಹೇಳಿ ಈ ಥರದ ಟೆಂಡೆನ್ಸಿ ಎಲ್ಲರಲ್ಲೂ ಇರುತ್ತೆ. ಅದಿರ್ಬೇಕು ನಿಜ. ಆದ್ರೆ ಅದೇ ಪ್ಲಾಟ್ಫಾರ್ಮ್ ಅಲ್ಲ ಅವ್ರ ಜೀವನಕ್ಕೆ. ಉದಾಹರಣೆಗಳು ಅಲ್ಲಿ ಹೋದ್ಮೇಲೆ ಎಷ್ಟೋ ನೆಗೆಟಿವ್ ಕೂಡ ಆದಂಥದ್ದು ನಾವು ನೋಡಿದೀವಿ. ಇನ್ಫ್ಯಾಕ್ಟ್ ನಾನು ಕೂಡ ರಿಯಾಲಿಟಿ ಶೋ ಮಾಡಿದವಳೆ, ಇವಳು ರಿಯಾಲಿಟಿ ಶೋ ಮಾಡಿದವಳೆ. ಆದ್ರೆ ಅದಕ್ಕೊಂದು ಏಜ್ ಅನ್ನೋದು ಒಂದಿರುತ್ತೆ. ಅದಿದ್ದಾಗ ನಮ್ಗೆ ಗೊತ್ತಾಗುತ್ತೆ ಎಲ್ಲಾ ಕಡೆನೂ ಎಲ್ಲಾ ತರದ ರಾಜಕೀಯಗಳು ಇರುತ್ತೆ. ನೀವೇ ನೋಡಿರ್ಬೋದು, ಎಷ್ಟೋ ಜನ ನೀವು ಓ ಇವ್ರು ವಿನ್ನರ್ ಆಗ್ತಾರೆ ಅನ್ಕೊಂಡ್ರೆ ಅವ್ರು ಇನ್ನೇನೋ ಆಗಿರ್ತಾರೆ ಅಥವಾ ಅವ್ರು ಎಲಿಮಿನೇಟ್ ಆಗಿರ್ತಾರೆ. ಸೊ ಹಾಗಾಗಿ ನಿಮ್ ಉತ್ಸಾಹ ಇರ್ಲಿ, ರಿಯಾಲಿಟಿ ಶೋ ಕಳಿಸ್ಬೇಕು ಮಾಡ್ಬೇಕು ಅನ್ನೋದಿರ್ಲಿ, ಆದ್ರೆ ಅದೇ ಪ್ಲಾಟ್ಫಾರ್ಮ್ ಅಲ್ಲ. ಪ್ರಯತ್ನ ಪಡಿ, ಸಿಕ್ಕಿದ್ರೆ ಅಲ್ಲೂ ಕೂಡ ನನ್ನ ಮಗ ಒಂದು ಈ ಸ್ಟೇಜ್ ಬಂದಿದ್ರೆ ಸಾಕು.
ಕರ್ನಾಟಕ ಬಂಟರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಕೆಂಗೇರಿ ಉಪನಗರದ ಶ್ರೀ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ ಮಾಲೀಕ ಪ್ರತಾಪ ಶೆಟ್ಟಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ.
ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಭವಗೊಂಡಿದ್ದರು. ಈ ಬಾರಿ ಮತ್ತೆ ಆಯ್ಕೆ ಆಗುವುದರ ಮೂಲಕ ಸೋಲು ಗೆಲುವಿನ ಸೋಪಾನ ಎಂದು ತೋರಿಸಿಕೊಟ್ಟಿದ್ದಾರೆ. ಬಂಟರ ಸಂಘದಲ್ಲಿ ಪ್ರಾಮಾಣಿಕವಾಗಿ ಉತ್ತಮ ಕಾರ್ಯನಿರ್ವಹಿಸುವ ಭರವಸೆಯನ್ನು ಪ್ರತಾಪ ಶೆಟ್ಟಿ ನೀಡಿದ್ದಾರೆ. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಹಿರಿಯ ಪತ್ರಕರ್ತ ಕೆವಿ ಪ್ರಭಾಕರ್ ಜೊತೆ ಕೊಡಗು ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಭೇಟಿ ನೀಡಿ ಹಲವು ವಿಷಯಗಳನ್ನು ಚರ್ಚಿಸಿ ಸಂಸದೀಯ ಚಟುವಟಿಕೆ ಕುರಿತಂತೆ ಸದನವನ್ನು ವೀಕ್ಷಿಸಿದರು. ವಿಧಾನಸೌಧದ ಹಾಗೂ ಸದನದ ಪೂರ್ಣ ಮಾಹಿತಿ ಹೊಂದಿರುವ ಜ್ಞಾನಶೇಖರ ವಿದ್ಯಾರ್ಥಿಗಳಿಗೆ ವಿವರಗಳನ್ನು ನೀಡಿದರು.
ಆಮೇಲೆ ಬೆಲ್ಜಿಯಂ ಗ್ಲಾಸ್ ಹಾಕಿದೀವಿ ಎಲ್ಲ, ಅದೆಲ್ಲ ಟೀಕ್ವುಡ್ ಫಿನಿಶಿಂಗ್ ಎಲ್ಲ rosewood teakwood same, but 200 capacity ಇದೆ. 200 ಜನ ಕುತ್ಕೊಬೋದು, 100 ಜನ.
ನಂದು ಕನ್ನಡ ಅಂದ್ರೆ PG diploma in journalism, PhD Kannada Rajput. ನಾವು ಪ್ರಯತ್ನ ಮಾಡಿದ್ವಿ, ಬಂದಿದ್ದು ಎಕನಾಮಿಕ್ ಕಂಡೀಷನ್ಸ್, ಪ್ರವೇಶ ಸಿಗ್ಲಿಲ್ಲ ಸರ್. ಅಲ್ಲಿ ಗೊತ್ತಿಲ್ಲ ಸರ್, ಮಂಗಳೂರಲ್ಲಿ ಸ್ಟ್ಯಾಚು ಆಡಿಟೋರಿಯಂ ಆಗುತ್ತೆ, ಎಕ್ಸ್ಪೆನ್ಸಿವ್ ಆಗುತ್ತೆ ಅಂತ ಮೇಂಟೆನೆನ್ಸ್ ಅಂತ.
ಸರ್ಕಾರಿ ಮುದ್ರಣಾಲಯದ ನಿವೃತ್ತ ನೌಕರರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಕೆಂಗೇರಿ ಉಪನಗರದ ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಸಹೃದಯತೆಯಿಂದ ಏರ್ಪಡಿಸುವ ಮೂಲಕ ಅತ್ಯುತ್ತಮ ಕಾರ್ಯಕ್ರಮ ನಡೆಸಲಾಯಿತು.
ಎಲ್ಲ ನೌಕರ ಬಾಂಧವರೇ ಹಾಗೂ ಆತ್ಮೀಯ ಸ್ನೇಹಿತರೇ, ಇಂದಿನ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿರುವಂತ ನಿವೃತ್ತ ನಮ್ಮ ನಿಮ್ಮ ನೆಚ್ಚಿನ ಎಚ್ ಶಿವರಾಮ್ರವರೇ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳೇ ಹಾಗೂ ನೌಕರ ಸಂಘದ ನನ್ನ ಮಿತ್ರರೇ, ಈ ದಿವಸ ನಾವು ಏನು ಒಂದು 5 ಜನ ಇವ್ರನ್ನ ಒಂದು ಬೀಳ್ಕೊಡುಗೆ ಸಮಾರಂಭ ನಾವು ಆಹ್ವಾನಿಸಿದ್ದೀವಿ.
ಪುಟ್ಟ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ನೀನು ಫೋಟೋ ಹಿಡಿ. ಚೇರ್ ಹಾಕೊಂಬರ್ರಿ.
ನಮ್ಮ ಆಹ್ವಾನಕ್ಕೆ ಅಂದ್ರೆ ಈ ಸಮಾರಂಭ ಏರ್ಪಡಿಸಿರುವುದು ಪ್ರಮುಖವಾಗಿ ಇಬ್ರು, ಒಂದು ಎಚ್ ಲಕ್ಷ್ಮಣ, 2 ಚೆನ್ನಪ್ಪ. ಯಾಕೆ ಅಂದ್ರೆ ನಾವು ಏನಾದ್ರು ಒಂದು ಗೆಸ್ಟ್ ಆಗಿ ಬಂದಿದೀವಿ ಅಷ್ಟೇ, ಅತಿಥಿಯಾಗಿ. ಅವ್ರು ಏನೋ ಒಂದು ವೈಯಕ್ತಿಕವಾಗಿ ಇದು ಅವರ ಒಂದು ಸ್ವಂತ ಇಚ್ಛೆಯಿಂದ ಇದು ಏರ್ಪಡಿಸಿರೋದು, ಯಾರು ಏನೋ ಒಂದು ಅನ್ಯತಾ ಭಾವಿಸಬಾರ್ದು. ಅವ್ರೇನೋ ಖುಷಿಯಿಂದ ಒಂದ್ 5 ಜನಕ್ಕೆ ಮಾಡ್ಬೇಕು ಅಂತ ಅವ್ರು ಇಚ್ಛೆ ಪಟ್ಟು ಇವತ್ತೆಲ್ಲ ನಮ್ಮನ್ನು ಕರೆದು
ಈ ಒಂದು ಎಲ್ಲ ಒಂದು ಏರ್ಪಾಡು ಮಾಡಿದ್ದಕ್ಕೆ.
ಕೆಂಗೇರಿ ಉಪನಗರದ ಮುಖಂಡ ಶಿವರಾಮ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಲಕ್ಷ್ಮಣ್ ಹಾಗೂ ಚೆನ್ನಪ್ಪ ಸಮಾರಂಭವನ್ನು ಆಯೋಜಿಸಿದ್ದರು. ಸಹಾಯಕ ನಿರ್ದೇಶಕ ಪರಶುರಾಮ್, ವೆಂಕಟಾಚಲ, ತಿಪ್ಪೇಸ್ವಾಮಿ, ತಿಮ್ಮೇಶ್ ಪ್ರಭು, MC Keshav ಸೇರಿದಂತೆ ಹಲವರು ನಿವೃತ್ತಗೊಂಡಿದ್ದು ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿ ಪುರಸ್ಕರಿಸಲಾಯಿತು. ಸರ್ಕಾರಿ ಕೇಂದ್ರ ಮುದ್ರಣಾಲಯದ ನೌಕರರ ಸಂಘದ ಮುಖಂಡರಾದ ಕೃಷ್ಣ, ಎಚ್ ರಾಜು, ಹರೀಶ್, ಮಂಜುನಾಥ್, ಸುರೇಶ್ ಕೆಎನ್ ಉಪಸ್ಥಿತರಿದ್ದರು. ನಿಷ್ಠಾವಂತ ಕಾಂಗ್ರೆಸ್ಸಿಗರು ಡಿಕೆ ಶಿವಕುಮಾರ್ ಅವರನ್ನ ಕದ ತಟ್ಟಿದ್ದು ಕಾಂಗ್ರೆಸ್ಸಿಗರಿಗೆ ಕದ ತೆರೆಯುವುದೇ ಮುಚ್ಚುವುದೇ ಎನ್ನುವ ಪ್ರಶ್ನೆ ಹಲವರನ್ನ ಕಾಡುತ್ತಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹಲವು ನಿಷ್ಠಾವಂತ ಕಾರ್ಯಕರ್ತರು ಪ್ರಸ್ತುತ ವಾರ್ಡ್ ಅಧ್ಯಕ್ಷರ ನೇಮಕಾತಿ ಕುರಿತಂತೆ ಡಿಕೆ ಶಿವಕುಮಾರ್ ಅವರಿಗೆ ಮನವಿ ನೀಡಿ ನಿಷ್ಠಾವಂತರಿಗೆ ಅವಕಾಶ ನೀಡಬೇಕು ಎಂದು ತಿಳಿಸಿದರು. ಆ ಮಧ್ಯದಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಅವರ ಕಚೇರಿಯಲ್ಲಿ ನಡೆದ ವಾರ್ಡ್, ಬ್ಲಾಕ್ ಹಾಗೂ ವಿವಿಧ ಘಟಕಗಳ ಅಧ್ಯಕ್ಷರ ನೇಮಕಾತಿಯ ಚರ್ಚೆಯ ಸಭೆಯಲ್ಲಿ ಕದ ತಟ್ಟಿದ ಹಲವರು ಅನುಪಸ್ಥಿತಿಯಾಗಿದ್ದು, ಉಳಿದವರು ಹಲವರು ಚರ್ಚೆ ನಡೆಸಿ ಹೆಸರುಗಳನ್ನು ನೀಡಿದ್ದಾರೆ. ಸಭೆಗೆ ವೀಕ್ಷಕರಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಹಾಲಿ ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಬೆಂಗಳೂರು ಉತ್ತರ ಲೋಕಸಭೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಪ್ರೊಫೆಸರ್ MV Rajeev Gowda, ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಪದ್ಮಾ ಮೋಹನ್ ಸೇರಿದಂತೆ ಹಲವರು ಆಗಮಿಸಿ ಸಭೆಯಲ್ಲಿ ಚರ್ಚಿಸಿ ವಿವರಗಳನ್ನು ಪಡೆದು ಬ್ಲಾಕ್ ಅಧ್ಯಕ್ಷರ ನೇಮಕಾತಿಯ ಹೆಸರುಗಳನ್ನು ಪಡೆದು ತೆರಳಿದ್ದಾರೆ. ಸಭೆಯಲ್ಲಿ ಕದ ತಟ್ಟಿದವರು ಅನುಪಸ್ಥಿತಿಯಾಗಿದ್ದು, ಅವರನ್ನು ಪರಿಗಣಿಸಿ ಕದ ತೆರೆಯುತ್ತಾರೋ ಅಥವಾ ಸಭೆಯಲ್ಲಿ ಬಂದ ಹೆಸರುಗಳನ್ನು ಅಂತಿಮಗೊಳಿಸಿ ಕದ ಮುಚ್ಚುತ್ತಾರೋ ಎನ್ನುವ ಪ್ರಶ್ನೆ ಹಲವರನ್ನ ಕಾಡುತ್ತಿದೆ. ಎಸ್.ಟಿ. ಸೋಮಶೇಖರ್ ಪ್ರಸ್ತುತ ಕಾಂಗ್ರೆಸ್ನ ಅಗ್ರಗಣ್ಯ ನಾಯಕರಾಗಿ ಮುಂದುವರಿಯುತ್ತಿದ್ದು, ಅವರ ತೀರ್ಮಾನ ಕೈಗೊಳ್ಳುವಲ್ಲಿ ಯಶಸ್ವಿಯಾಗುತ್ತಿದ್ದಾರೆ. ಹಾಗಾಗಿ ಸಭೆಯ ನಿರ್ಣಯಗಳು ಜಾರಿಯಾಗುತ್ತವೋ ಅಥವಾ ಹೊಸಬರ ಹೆಸರುಗಳು ಘೋಷಣೆಯಾಗುತ್ತವೋ ಕಾದು ನೋಡಬೇಕಾಗಿದೆ. 32ಕ್ಕೂ ಹೆಚ್ಚು ಅಪೇಕ್ಷಿತರು ತಮ್ಮ ಹೆಸರನ್ನು ನೀಡಿದ್ದಾರೆ ಎಂದು ತಿಳಿದು ಬಂದಿದೆ.